ನಮಸ್ಕಾರ, ನಾನು ನಿಮ್ಮ ಸುಧೀಂದ್ರ ಭಟ್, ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು ಹಾಗೂ ಪರಿಹಾರ ಮಾರ್ಗದರ್ಶಕರು. ಇವತ್ತಿನ ಒಂದು ವಿಡಿಯೋ, ಇವತ್ತಿನ ಒಂದು ವಿಷಯ ರತ್ನಗಳ ಬಗ್ಗೆ. ಅಂದರೆ ಯಾವ ರಾಶಿಗೆ ಯಾವ ಹರಳುಗಳನ್ನು ಹಾಕಬೇಕು, ಯಾವ ರಾಶಿಗೆ ಅನುಗುಣವಾಗಿ ಯಾವ ಹರಳನ್ನು ಧರಿಸಿದರೆ ನಮಗೆ ಒಳ್ಳೆಯದಾಗುತ್ತೆ ಅಂತಕ್ಕಂತಹದ್ದು ಹೇಳತಕ್ಕಂಥ ವಿಷಯ ತುಂಬ ಸರಳ ಹಾಗೂ ಬಹಳ ವಿಶಿಷ್ಟವಾಗಿರುತ್ತದೆ. ಗುರುಗ್ರಹಕ್ಕೆ ಹಳದಿ ಹರಳನ್ನು ಹಾಕ್ತಾರೆ, ಮಂಗಳನಿಗೆ ಕೆಂಪು ಹರಳನ್ನು ಹಾಕ್ತಾರೆ, ಸೂರ್ಯನಿಗೆ ಕೆಂಪು, ಸಿಂಹರಾಶಿಯಲ್ಲಿ ಇರ್ತಕ್ಕಂಥವರು ಕೆಂಪು ಹರಳನ್ನು ಹಾಕ್ತಾರೆ. ಹಾಗೆಯೇ 12 ರಾಶಿಗಳು ಇರ್ತಕ್ಕಂಥವರು ನಾನಾ ರೀತಿಯ ಹರಳುಗಳನ್ನು ಹಾಕ್ತಾರೆ. ಹರಳುಗಳು ನಮ್ಮ ಜೀವನದಲ್ಲಿ ನಿಜವಾಗಿಯೂ ಫಲಕಾರಿ ಆಗಿದೆಯಾ? ಹರಳುಗಳಿಂದ ನಾವು ಪ್ರಯೋಜನವನ್ನು ಪಡ್ಕೊಳ್ತೀವಾ? ಹರಳುಗಳು ಹಾಕುವುದರಿಂದಾಗಿ, ಜಾತಿ ರತ್ನಗಳನ್ನು ಧರಿಸುವುದರಿಂದಾಗಿ ನಮ್ಮಲ್ಲಿ ಬದಲಾವಣೆಗಳು ಆಗುತ್ತಾ? ಉದಾಹರಣೆಗೆ ಒಂದು ಮಂಗಳನ ಹರಳು, ಹವಳವನ್ನು ನಾವು ಹಾಕಿಕೊಂಡ್ರೆ ಏನೆಲ್ಲ ಲಾಭಗಳಾಗುತ್ತೆ? ಮಂಗಳನಿಂದ ನಮಗೆ ಆಗುವಂಥ ಲಾಭಗಳು, ಮಂಗಳನ ಕೆಟ್ಟ ದೃಷ್ಟಿ ಹೋಗುತ್ತಾ, ಕುಜದೋಷ ನಿವಾರಣೆ ಆಗುತ್ತಾ? ಮತ್ತೊಂದು ವಿಚಾರ ಹೇಳೋದಾದರೆ ಗುರುಗ್ರಹಕ್ಕೆ ಎಲ್ಲೋ ಸಫೇರ ಅಂತ ಹಾಕ್ತಾರೆ, 3 ಕ್ಯಾರೆಟಲ್ಲಿ ಹಾಕ್ತಾರೆ. ರತ್ನಗಳಲ್ಲಿಯೇ ತುಂಬ ಬೆಲೆ ಬಾಳುವಂತಹ ರತ್ನ ಹಳದಿ ಯೆಲ್ಲೋ ಸಫೇರ. ಈ ಈ ಈ ರತ್ನವನ್ನು ಎಷ್ಟು ಕ್ಯಾರೆಟಲ್ಲಿ ಹಾಕಬೇಕು? ಹಾಕಿದ ನಂತರ ಈ ರತ್ನ ನವಗ್ರಹಗಳಿಗೆ ಎಲ್ಲ ರೀತಿಯಿಂದನೂ ನಮಗೆ ಸಹಾಯಕಾರಿ ಆಗಿದೆಯಾ? ಎಷ್ಟು ಕ್ಯಾರೆಟ್ ಹಾಕಬೇಕು, ಇದರಿಂದ ನಮಗೆ ಫಲಕಾರಿ ಆಗುತ್ತಾ ಅನ್ನುವಂತಹ ನಮ್ಮ ವೀಕ್ಷಕರ ಒಂದು ಪ್ರಶ್ನೆಗಳಿಗೆ ಸರಳವಾದಂತಹ ರೀತಿಯಲ್ಲಿ ಒಂದು ಉತ್ತರವನ್ನು ಕೊಡಲಿಕ್ಕೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ವೀಕ್ಷಕರೇ. ರತ್ನಗಳು ಮನುಷ್ಯನ ಜೀವನದಲ್ಲಿ ಯಾವ ರೀತಿಯಾಗಿ ಪರಿಣಾಮಕಾರಿಯಾಗಿವೆ ಅಂತ ಹೇಳಿದರೆ, ಉದಾಹರಣೆಗೆ ಗುರುಗ್ರಹದ ರತ್ನ ಆಗಿರುವಂತಹ ಒಂದು ಹರಳು ಹಳದಿ ಹರಳು. ಈ ಹಳದಿ ಹರಳು ಎಲ್ಲ ರೀತಿಯಲ್ಲೂ ಸಿಗುತ್ತೆ, ನಾನಾ ಕಡೆ ನಾನಾ ಭಾಗದಲ್ಲೂ ಕೂಡ ಸಿಗ್ತದೆ. ಯಾವುದು ಯಾವ ಎಷ್ಟು ಕ್ಯಾರೆಟ್ ಹಾಕಬೇಕು, ಯಾರು ಯಾವ ವಿಧಿವಿಧಾನಗಳಿಂದ ಹಾಕ್ಕೊಳ್ಬೇಕು. ಗುರುಗ್ರಹ ಅಂದ ತಕ್ಷಣವೇ ಗುರುವಾರ ಅಂತ ಎಲ್ಲರ ಮನಸ್ಸಲ್ಲಿ ಇರುವಂತಹ ಒಂದು ಗ್ರಹಿಕೆ. ಗುರುವಾರ ಹೋಗ್ಬಿಡಬೇಕು, ಒಂದು 3 ಕ್ಯಾರೆಟ್ನ 3+ ಕ್ಯಾರೆಟ್ ಅಂತ ಹೇಳ್ತಾನೆ. ಒಂದು 3 ಕ್ಯಾರೆಟ್ನ ಮೇಲೆ ಒಂದು ಹರಳನ್ನು ತೆಗೆದುಕೊಂಡು ಒಂದು ಉಂಗುರವನ್ನು ಮಾಡಿಸಿ ಅದನ್ನು ತೋರು ಬೆರಳಿಗೆ ಹಾಕ್ಕೊಂಡ್ಬಿಟ್ರೆ ಮುಗಿದೋಯ್ತು ಅನ್ನುವಂತಹ ಒಂದು ಕಲ್ಪನೆ ಸುಮಾರು ಜನರಲ್ಲಿದೆ. ಹಾಗಾಗೋದಿಲ್ಲ. ಯಾವುದೇ ಒಂದು ರತ್ನಕ್ಕೆ, ಯಾವುದೇ ಒಂದು ಹರಳಿಗೆ ದೈವೀಕತೆ ಬರಬೇಕು, ದೈವತ್ವತೆಯನ್ನು ಬರಬೇಕು, ಮತ್ತು ಅದು ಪರಿಣಾಮಕಾರಿಯಾಗಿ ನಿಮ್ಮ ಜೀವನದ ಮೇಲೆ ಪರಿಣಾಮಕಾರಿಯಾದಂತಹ ಒಂದು ಸಕಾರಾತ್ಮಕವಾದಂತಹ ಒಂದು ಭಾವನೆಗಳನ್ನು ಉಂಟು ಮಾಡಿ ನಿಮ್ಮ ಜೀವನದಲ್ಲಿ ಯಶಸ್ಸು ನೀವು ಕಾಣಲಿಕ್ಕೆ ಅದು ಸಹಾಯಕಾರಿ ಆಗಬೇಕು ಅಂತ ಹೇಳಿದರೆ ಅದಕ್ಕೆ ಆ ರತ್ನಗಳನ್ನು ಧರಿಸಬೇಕಾದ್ರೆ, ಯಾವುದೇ ರತ್ನ ಆಗಿರಬಹುದು, ಧರಿಸಬೇಕು ಅಂತ ಹೇಳಿದರೆ, ಯಾವುದೇ ಒಂದು ಹರಳನ್ನು ಧರಿಸಬೇಕು ಅಂತ ಹೇಳಿದರೆ ಅದಕ್ಕೆ ತನ್ನದೇ ಆದಂತಹ ನೇಮಾದಿಗಳು ಇರುತ್ತವೆ, ವಿಧಿವಿಧಾನಗಳು ಇರುತ್ತೆ. ಹಾಗಾಗಿ ಒಂದು ಗ್ರಹ ಮತ್ತೊಂದು ಗ್ರಹಕ್ಕೆ ಮಿತ್ರನೂ ಆಗಿರುತ್ತದೆ, ಒಂದು ಗ್ರಹ ಮತ್ತೊಂದು ಗ್ರಹಕ್ಕೆ ಶತ್ರುಗಳಾಗಿರ್ತವೆ, ಒಂದು ಗ್ರಹ ಮತ್ತೊಂದು ಗ್ರಹಕ್ಕೆ ಸಮಬಲರಾಗಿರ್ತಾರೆ. ಹಾಗಿರಬೇಕಾದ್ರೆ ಒಂದು ಸಮಯ, ಒಂದು ಹೋರೆ, ಒಂದು ಶಾಸ್ತ್ರ ಮುಖೇನ ಆ ಒಂದು ರತ್ನವನ್ನು ನೀವು ಧರಿಸಿದ್ದು ನಿಜ ಇದ್ದರೆ ಖಂಡಿತವಾಗಿಯೂ ರತ್ನಗಳಿಂದ ಮನುಷ್ಯನ ಜೀವನದಲ್ಲಿ ಬದಲಾವಣೆ ಸಾಧ್ಯವಿದೆ. ಅಂದರೆ ರತ್ನಗಳನ್ನು ವಿಧಿಬದ್ಧವಾಗಿ ಪೂಜಿಸಲ್ಪಟ್ಟಂತಹ ರತ್ನಗಳನ್ನೇ ಧರಿಸಬೇಕು ಮತ್ತು ಆ ಒಂದು ರತ್ನಗಳು ಅಸಲಿ ಆಗಿರಬೇಕು, ಒರಿಜಿನಲ್ ಅಂತ ಹೇಳ್ತೀವಿ. ಒರಿಜಿನಲ್ ಆಗಿರಬೇಕು, ಅಸಲಿ ರತ್ನಗಳಾಗಿರಬೇಕು. ಈ ಎಲ್ಲ ರತ್ನಗಳನ್ನು ನೀವು ಯಾವುದೇ ಒಂದು ರತ್ನ ತೆಗೆದುಕೊಳ್ಳಿ, ಅದು ಹಾಕಿಕೊಳ್ಳಬೇಕು ಅಂತ ಹೇಳಿದರೆ ತನ್ನದೇ ಆದಂತಹ ಒಂದು ವಿಧಿವಿಧಾನಗಳನ್ನು ಹೊಂದಿರುತ್ತೆ, ತನ್ನದೇ ಆದಂತಹ ಒಂದು ಸೂಕ್ತವಾದಂತಹ ಪೂಜೆ ಪುನಸ್ಕಾರಗಳಿಂದ ಆ ರತ್ನವನ್ನು ಧರಿಸಿಕೊಳ್ಬೇಕು. ಮತ್ತು ಧರಿಸಿಕೊಳ್ಳುವಂತಹ ಒಂದು ರತ್ನ ಏನಿರ್ತದೆ ಅದು ನಿಮ್ಮ ಬೆರಳನ್ನು ತಾಕ್ತಿರಬೇಕು. ಯಾವುದೇ ಒಂದು ರತ್ನವನ್ನು ಹಾಕ್ಕೊಳ್ಳಿ, ಉದಾಹರಣೆಗೆ ಈ ಒಂದು ಮಂಗಳ ಗ್ರಹದ ಒಂದು ರತ್ನವನ್ನು ಅಂದರೆ ಈ ಬೆರಳಿಗೆ ಹಾಕಿಕೊಳ್ಳುವಂತಹ ಒಂದು ಆ ರತ್ನ ಆಗಿರುತ್ತದೆ. ಈ ಬೆರಳಿಗೆ ಇರ್ತದೆ, ಕ್ಷಮಿಸಿ, ಈ ಬೆರಳಿಗೆ ಹಾಕಿಕೊಳ್ಳುವಂತಹ ಒಂದು ಮಂಗಳನ ಒಂದು ರತ್ನ ಆಗಿರುತ್ತದೆ. ಇಲ್ಲಿನ ಒಂದು ಆ ಮಂಗಳನ ಒಂದು ರತ್ನವನ್ನು ನಾವು ಧರಿಸಿದಾಗ ಆ ರತ್ನ ನಮ್ಮ ಕೈಯನ್ನು ಕೆಳಗಡೆಯಿಂದ ತಾಟುತ್ತಿರಬೇಕು, ಅಂದರೆ ನಾಟುತ್ತಿರಬೇಕು. ಆ ಒಂದು ರತ್ನದ ಒಂದು ಛಾಯೆ ಮತ್ತು ಆ ರತ್ನದ ಒಂದು ಸ್ಪರ್ಶ ನಮಗೆ ಆಗ್ತಾ ಇರಬೇಕು ಅಂತಕ್ಕಂತಹದ್ದು ಬಹಳ ಮುಖ್ಯ. ಏನೋ ಒಂದು ಮಾಡಿಸಿದ್ವಿ, ಆ ರತ್ನ ನಮ್ಮ ಕೈಗೆ ತಾಕ್ತಾ ಇಲ್ಲ ಅಂತ ಹೇಳಿದರೆ ಅದರ ಒಂದು ಪ್ರಯೋಜನವೂ ಕೂಡ ನಿಷ್ಫಲ ಆಗ್ತದೆ. ಹಾಗಾಗಿ ಯಾವುದೇ ಒಂದು ರತ್ನವನ್ನು ಮಾಡಿ, ಯಾವುದೇ ಒಂದು ಗ್ರಹಗಳ ಒಂದು ಯಾವುದೇ ಗ್ರಹದ ಒಂದು ರತ್ನವನ್ನು ಧರಿಸಿ, ಆ ರತ್ನ ಎಷ್ಟು ಕ್ಯಾರೆಟ್ದಾಗಿರಬೇಕು, ಯಾವ ಒಂದು ಆಕೃತಿಯಲ್ಲಿ ಇರಬೇಕು ಅನ್ನುವುದನ್ನು ಸೂಕ್ತವಾದಂತಹ ರೀತಿಯಲ್ಲಿ, ಸೂಕ್ತವಾದಂತಹ ಒಂದು ಪರಿಣಾಮವನ್ನು ನಿಮಗೆ ಅದು ಕೊಡಬೇಕು ಅನ್ನುವಂತಹ ರೀತಿಯಲ್ಲಿ ಇದ್ದರೆ, ಆ ನಿಟ್ಟಿನಲ್ಲಿ ನೀವು ರತ್ನಗಳನ್ನು ಧರಿಸುವಂತಹವರೇ ಆಗಿದ್ದರೆ ಅದನ್ನು ವಿಧಿಬದ್ಧವಾಗಿ ಧರಿಸಿ ಮತ್ತು ವಿಧಿಬದ್ಧವಾಗಿ ಅದನ್ನು ಪೂಜೆಯನ್ನು ಮಾಡಿಸಿಬಿಟ್ಟು ಅದನ್ನು ಧರಿಸಿಕೊಳ್ಳೋದು ಉತ್ತಮವಾದಂತಹ ಒಂದು ನಡೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ರತ್ನಗಳನ್ನು ಧರಿಸುವುದರಲ್ಲಿ ಯಾವುದೇ ರೀತಿಯಾದಂತಹ ಹಿಂಜರಿಕೆ ಮಾಡಿಕೊಳ್ಬೇಡಿ, ಆದರೆ ಸೂಕ್ತವಾಗಿ ಧರಿಸಿಕೊಳ್ಳಿ. ಸೂಕ್ತವಾದಂತಹ ಒಂದು ದಿವಸ, ಸೂಕ್ತವಾದಂತಹ ಒಂದು ಸಮಯ ಹಾಗೂ ಸೂಕ್ತವಾದವರ ಕಡೆಯಿಂದ ಪೂಜಿಸಲ್ಪಟ್ಟಂತಹ ರತ್ನಗಳನ್ನು ನೀವು ಧರಿಸ್ಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಯಮಾಡಿ ಇನ್ನಿತರ ಯಾವುದೇ ಒಂದು ಸಮಸ್ಯೆಗಳಿದ್ದರೆ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ. ದೂರವಾಣಿ ಮೂಲಕ ನೀವು ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೂ ಸಹಿತ ಪರಿಹಾರವನ್ನು ಪಡ್ಕೊಳ್ಳಬಹುದು. ನಮಸ್ಕಾರ.